ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ನೇಹಿತರೆ, ಸೊ ಈಗ ನೋಡಿ, ರ್ಯಾಪಿಡೋದಲ್ಲಿ ಒಂದು ಆರ್ಡ್ರು ಮತ್ತು ಪೋರ್ಟ್ರಲ್ಲಿ ಒಂದು ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಇರೋದು ಬಂದ್ಬಿಟ್ಟು ಪೋರ್ಟ್ರು, ಮೇಲೆ ಇರುವಂಥ ಎರಡು ಬಂದ್ಬಿಟ್ಟು ರ್ಯಾಪಿಡೋದಲ್ಲಿ. ಸೊ ಎರಡು ಡ್ರಾಪ್ ಬಂದ್ಬಿಟ್ಟು ಚಂದಾಪುರ ಸೈಡು. ಚಂದಾಪುರ ಸೈಡ್ ಅಂದರೆ ನಿಮಗೆ ಗೊತ್ತಿದೆ ಅಂದ್ಕೊಂಡಿದ್ದೀನಿ. ಎಲೆಕ್ಟ್ರಾನಿಕ್ ಸಿಟಿ ಬಿಟ್ಟು ಮುಂದೆ ಹೋಗಬೇಕು. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ ಅಂತಂದರೆ ಹತ್ತತ್ರ ಒಂದು 25ರಿಂದ 30 ಕಿಲೋಮೀಟ್ರ್ ಬರುತ್ತೆ. ಸೊ ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಕಿಲೋಮೀಟ್ರ್ ಇದೆ ಅಂದರೆ 23 ಕಿಲೋಮೀಟ್ರ್ ಇದೆ. ಸೊ 23 ಕಿಲೋಮೀಟ್ರಿಗೆ ಫಸ್ಟ್ನೇ ಆರ್ಡ್ರು 23 ಇದೆ. ಪೋರ್ಟ್ರಲ್ಲಿ ಬಂದ್ಬಿಟ್ಟು ಒಂದು 25 ಇದೆ, ಒಂದು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಡಿಫ್ರೆನ್ಸ್ ಇದೆ. ಸೊ ಎರಡನ್ನೂ ಪಿಕಪ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಅಂಕಲ್ ಡೆಲಿವರಿಯಲ್ಲಿ ಅಥವಾ ಇನ್ನೊಂದು ಯಾವುದಾದ್ರೂ ಡೆಲಿವರಿ ಅಪ್ಲಿಕೇಶನ್ ಅಂತಿದೆ, ಅದರಲ್ಲಿ ಇನ್ನೊಂದು ಯಾವುದಾದ್ರೂ ಬರುತ್ತಾ ಅಂತ ಕಾಯ್ತಾ ಇದ್ದೀನಿ. ಸೊ ಒಂದು 3 ಆರ್ಡ್ರನ್ನ ಹಾಕ್ಕೊಂಡು ಹೋಗೋಣ ಅಂತ. ಸೊ ಇಲ್ಲಿಂದ ಒಂದು 3 ಆರ್ಡ್ರ್ ಹಾಕ್ಕೊಂಡು ಹೋದರೆ ಒಂದು ವರ್ಕೌಟ್ ಆಗುತ್ತೆ ಅಂತ. 2 ಆರ್ಡ್ರ್ ಹಾಕ್ಕೊಂಡು ಹೋದರೆ ಅಷ್ಟು ಕಷ್ಟ ವರ್ಕೌಟ್ ಆಗೋದು. ಅದಕ್ಕೋಸ್ಕರ ಈಗ ನಾನು ವೆಯ್ಟ್ ಮಾಡ್ತಾ ಇರೋದು. ಏನಕ್ಕೆ ಅಂತಂದರೆ ಇವತ್ತು ನಾನು ಮಾಡ್ತಾ ಇರೋದು, ನಾನು ಆಗಲೇ ಹೇಳ್ದಂಗೆ ಪೆಟ್ರೋಲ್ ಗಾಡಿಯಲ್ಲಿ ಮಾಡ್ತಾ ಇರೋದು. ಇದು ನನ್ನ ಫ್ರೆಂಡ್ದು, ನನ್ನ ಫ್ರೆಂಡ್ ಅವರು ಪೆಟ್ರೋಲ್ ಗಾಡಿಯಲ್ಲಿ ತೊಗೊಂಡು ಮಾಡ್ತಾ ಇರೋದ್ರಿಂದ. ಸೊ ಪೆಟ್ರೋಲ್ಗೆ 23 ಕಿಲೋಮೀಟ್ರ್ ಅಂದರೆ ಹತ್ತತ್ರ ಒಂದು 50ರಿಂದ 100 ರೂಪಾಯಿ ಪೆಟ್ರೋಲ್ ಅಂತೂ ಹೋಗೇ ಹೋಗುತ್ತೆ. ಸೊ ಅಲ್ಲಿಂದ ಮತ್ತೆ ರಿಟರ್ನ್ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ಬಟ್ 100 ರೂಪಾಯಿ ಪೆಟ್ರೋಲ್ ಅಂತೂ 100 ರೂಪಾಯಿ ಪೆಟ್ರೋಲ್ ಅಂತೂ ಹೋಗೇ ಹೋಗುತ್ತೆ. ಸೊ ಅದಕ್ಕೋಸ್ಕರ 100 ರೂಪಾಯಿನ ತೆಗಿಬೇಕಾಗುತ್ತೆ. ಅದಕ್ಕೆ ಇನ್ನೊಂದು ಆರ್ಡ್ರ್ ಯಾವ್ದಾದ್ರು ಹಾಕ್ಕೊಂಡ್ರೆ ಒಂಚೂರು ವರ್ಕೌಟ್ ಆಗುತ್ತೆ ಅನ್ನೋ ಒಂದು ರೀಸನಿಂದ ಈಗ ನಾನು ಕಾಯ್ತಾ ಇದ್ದೀನಿ SP road ಹತ್ರ. 2 ಆರ್ಡ್ರು, ಒಂದು ರ್ಯಾಪಿಡೋದಲ್ಲಿ ಒಂದು ಪೋರ್ಟಲ್ ಪಿಕ್ ಮಾಡಿದ್ದೀನಿ. ಇನ್ನೂ 2 ಅಪ್ಲಿಕೇಶನ್ ಇದೆ, ಅಂಕಲ್ ಡೆಲಿವರಿ ಇದೆ, ಅದ್ರ ಜೊತೆಗೆ ಡೆಲಿವರಿ ಅಪ್ಲಿಕೇಶನ್ ಇದೆ. ಈ 2 ಅಪ್ಲಿಕೇಶನಲ್ಲಿ ಯಾವುದಾದ್ರೂ ಬರುತ್ತಾ ಅಂತ ಕಾಯ್ತಾ ಇದ್ದೀನಿ. ನೋಡೋಣ ಬನ್ನಿ, ಯಾವುದಾದ್ರೂ ಆರ್ಡ್ರ್ ಸಿಕ್ಕಿದ್ರೆ ನಿಮಗೆ ಸಿಗ್ತೀನಿ ಸ್ನೇಹಿತರೆ. ಸೊ ಈಗ ಇನ್ನೊಂದು ಆರ್ಡ್ರ್ ಬರ್ತಾಯಿದೆ, ಅದೇ ಸೈಡೇ ಬರ್ತಾಯಿದೆ, 355 ರೂಪಾಯಿ. ಈ ಆರ್ಡ್ರನ್ನ ಎತ್ಕೊಂಡ್ರೆ ನಾನು 3 ಆರ್ಡ್ರು ಒಂದೇ ಸೈಡ್ ಆಗುತ್ತೆ. ಎಲ್ಲನೂ ಇದೇ ಅಮೌಂಟೇ, ವೇರಿಯೇಷನ್ ಇದೆ, ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ಈ ಆರ್ಡ್ರನ್ನ ಅದೇನಾದರೂ ಮಾಡಿ ಎತ್ಕೊಳ್ಳೇಬೇಕು. ಇದು ಎತ್ಕೊಂಡ್ಬಿಟ್ರೆ ಸಾಕು ನಾನು. ಗುರು ಯಾವನ್ನು ಸೈಕಾಗಿ ಮಿಸ್ ಆಯಿತು. ಈ ಆರ್ಡ್ರ್ ಎತ್ಕೊಂಡಿದ್ರೆ ಸಾಕಿತ್ತಲ್ಲ ಗುರು. ನಂದು ಇಲ್ಲೇ ಇತ್ತು ನೋಡು, ಬೊಮ್ಸಂದ್ರೆ ಇಲ್ಲೇ ಡ್ರಾಪು, ಇನ್ನೊಂದು ಇಲ್ಲೇ ಡ್ರಾಪು. ಥೋ, ಯಾವನ್ ಗುರು ಎತ್ತದ. ಥ, ಬೇಜಾರಾಗೋಯ್ತು ಹೋಗಿ ಗುರು, ಎಂಥ ಆರ್ಡ್ರ್ ಮಿಸ್ ಆಗೋಯ್ತು ಗುರು. ಇದೊಂದು ಎತ್ಕೊಂಡು ಹೋಗ್ಬಿಟ್ರೆ ಸಾಕಿರೋದು. ಥು, ಕರ್ಮ ಹೋಗಪ್ಪ, ಬೇಜಾರಾಗ್ತದೆ. ಒಂದೇ ಸರಿ 2 ಆರ್ಡ್ರ್ ಅದೇ ಸೈಡೆ, ಅದು 2 ಆರ್ಡ್ರ್ ಅದೇ ಸೈಡ್ ಐತೆ. ಇದೊಂದು ಎತ್ಕೊಂಡ್ಬಿಟ್ಟಿದ್ರೆ ಹತ್ತತ್ರ 1500 ರೂಪಾಯಿ ಆಗ್ಬಿಟ್ರು ಅದು ಗುರು. ಕಾಯಬೇಕೀಗ, ಇನ್ನೊಂದು ಯಾವ್ದಾದ್ರು ಬರೋವರೆಗೂ ಕಾಯಲೇಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಇನ್ನೊಂದು 10-20 ನಿಮಿಷ ವೆಯ್ಟ್ ಮಾಡಲೇಬೇಕು. ಬಂದಿತ್ತು ಗುರು, ಕೈಗೆ ಬಂದಿದ್ದು ಬಾಯಿಗೆ ಬಂದಿರೋಗೋಯ್ತಲ್ಲ, ಯಾರು ಗುರು ಎತ್ಕೊಂಡಿದ್ದು? ಥು.
ಏನೂ ಮಾಡೋಕ್ಕಾಗಲ್ಲ. ಇಂಥ ಆರ್ಡ್ರ್ ಯಾರು ಎತ್ತಲ್ಲ, ಅಂಥ ಆರ್ಡ್ರ್ ಎತ್ತೋದು. ಬಟ್ ಅವರು ಎತ್ತಿರ್ತಾರೆ, ಒಂದು ಆರ್ಡ್ರ್ ಎರಡು ಆರ್ಡ್ರ್ ಆ ಸೈಡ್ ಎತ್ತಿರ್ತಾರೆ. ಅದಕ್ಕೆ ಅವರು ಕಾಯ್ಕೊಂಡಿರ್ತಾರೆ. ಸೊ ಎತ್ತಿರ್ತಾರೆ. ಈಗ ಏನೂ ಮಾಡೋಕ್ಕಾಗಲ್ಲ, ಕಾಯಲೇಬೇಕು ನಾವು. ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ ಅಂದರೆ ಹೆಂಗಿರ್ತದೆ ಗೊತ್ತಾ? ಸೈಕೋ ನಮ್ಮನ್ ಹೋಗಪ್ಪ ಸತ್ತೇರಿ ಮಾಕಿ ದೇವ್ರೇ, ಇನ್ನೊಂದು ಬಂದ್ಬಿಡಪ್ಪ ಅದೇ ಸೈಡು ಪ್ಲೀಸ್. ಸ್ನೇಹಿತರೆ, ಸೊ 20 ನಿಮಿಷ ವೆಯ್ಟ್ ಮಾಡಿದೆ, ಯಾವುದೇ ರೀತಿ ಆರ್ಡ್ರ್ ಸಿಗಲಿಲ್ಲ, ಬಂದಿಲ್ಲ ಆ ಸೈಡ್ ಯಾವುದೂ. ಬೇಜಾರಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ಒಂದು 25 ನಿಮಿಷ 30 ನಿಮಿಷ ವೆಯ್ಟ್ ಮಾಡಿದ್ದಕ್ಕೂ ಒಂದು ಆರ್ಡ್ರ್ ಸಿಕ್ಬಿಟ್ಟಿದ್ರೆ ಆ ಕಡೆ ಯಾವುದಾದ್ರೂ ಇನ್ನೊಂದು ಚೆನ್ನಾಗಿರ್ತಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಸಿಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸುಮ್ಮನೆ ಹೋಗ್ಬೇಕಷ್ಟೇ. ಈಗ ಎರಡು ಆರ್ಡ್ರ್ ಸಿಕ್ಕೈತಲ್ಲ ಅಂದ್ಕೊಂಡು ಹೋಗ್ಬೇಕು. ಬರ್ತಾ ಇದ್ದಾವೆ, ನಿಮ್ಗೆ ಗೊತ್ತಲ್ಲ, SP road ಈ ಕಡೆ ಎಲ್ಲ ಬ್ಯಾಕ್ ಟು ಬ್ಯಾಕಿನ ಆರ್ಡ್ರ್ಗಳು ಬರ್ತವೆ. ಬಟ್ ಆದರೆ ನಮಗೆ ಬೇಕಾಗಿರೋಂಥದ್ದು, ನನಗೆ ಬೇಕಾಗಿರೋಂಥದ್ದು ಬರ್ತಾಯಿಲ್ಲ, ಅಷ್ಟೇ ಬೇಜಾರಷ್ಟೇ. ಸೊ ನೋಡೋಣ ಬನ್ನಿ. ಈಗ ನಮ್ಮ ಪಯಣ ಬಂದ್ಬಿಟ್ಟು Hosur road near by Chandapura side, ಅಲ್ಲಿಗೆ ಇರೋದು ಡ್ರಾಪು. ಅಮೌಂಟ್ ಎಷ್ಟು ಕೊಟ್ಟ, ಎಷ್ಟು ಕಮಿಷನ್ ಕಟ್ ಮಾಡ್ದ, ಏನು ಎಷ್ಟು ಸಿಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ತುಂಬ ದಿನ ಆದಮೇಲೆ ನಾನು ಪೆಟ್ರೋಲ್ ಗಾಡಿಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಪೆಟ್ರೋಲ್ ಗಾಡಿಯಲ್ಲಿ ಮಾಡ್ತಾ ಇರೋದಕ್ಕೇ ಅಷ್ಟೊಂದು ಧೈರ್ಯವಾಗಿ 400 400 ರೂಪಾಯಿ ಆರ್ಡ್ರನ್ನ ಎತ್ಕೊಂಡಿರೋದು. ಸುಮಾರು ದಿನ ಆಗೋಯ್ತು ಅಂದ್ಕೊಳ್ಳಿ, ಈ ಥರ 400 ರೂಪಾಯಿ ಆರ್ಡ್ರನ್ನ ಧೈರ್ಯವಾಗಿ ಎತ್ಕೊಂಡು ಏಯ್ ನಡಿ ಹೋಗೋಣ ಅಂತ ಎತ್ಕೊಂಡು. ಸೊ ಇವತ್ತು ಎತ್ಕೊಂಡಿದ್ದೀನಿ. ಬನ್ನಿ ಹೋಗೋಣ ಡ್ರಾಪ್ ಕಡೆಗೆ. ಈಗ ನಮ್ಮ ಪಯಣ ಚಂದಾಪುರ ಕಡೆಗೆ. ಏನೇ ಹೇಳಿದ್ರು ಗುರು, ನಿಜ ಹೇಳ್ಬೇಕು ಅಂದರೆ ಬೆಟರ್ ಅಂತಂದರೆ ಪೆಟ್ರೋಲ್ ಗಾಡಿ ಗುರು, ಹಿಂಸೆ ಇರಲ್ಲ. ಏನು ಗೊತ್ತಾ, ನಾನು ಎಷ್ಟೇ ದೂರ ಹೋದರೂ ಇಲ್ಲ ಹೆಂಗೆ ಹೋದರೂ ಆರಾಮಾಗಿ ತಲೆನೋವು ಇಳಿದ್ರೆ ಮನೆಗೆ ಬರ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ನನಗೀಗ. ಬಾ ಗುರು, ಬೆಂಗಳೂರು ಬಿಟ್ಟು ಆಚೆ ಹೋದ್ರೂ ಆರಾಮಾಗಿ ಬರ್ಬೋದು ಬಿಡು ಅಂತ. ಅದೇ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಏನಂದರೆ ಇಷ್ಟು ಮಾತ್ರ ಈ ಆರ್ಡ್ರನ್ನ ತೊಗೊಂಡು ಎಲೆಕ್ಟ್ರಿಕ್ ಗಾಡಿಯಲ್ಲಿ ಬಂದಿದ್ದಿದ್ರೆ ಇಷ್ಟೊತ್ತಿಗೆ ತಲೆಯಲ್ಲಿ ಓಡೋದು, ಅಯ್ಯೋ ಹೋಗ್ತೀನೋ ರೀಚ್ ಆಗ್ತೀನೋ ಇಲ್ವೋ, ರಿಟರ್ನ್ ಹೆಂಗೆ ಬರಬೇಕು ಏನೋ ಹೆಂಗೋ ಅಂದ್ಬಿಟ್ಟು ಯೋಚನೆ ಮಾಡಬೇಕು. ಸೊ ಆ ಥರ ತಲೆನೋವೇ ಇಲ್ಲ ಗುರು, ಇವಾಗ ಆರಾಮಾಗಿದೆ, ಮೈಂಡು ಫುಲ್ ಫ್ರೆಶ್ ಆಗಿದೆ. ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು ಬಿಡು ಅಂದ್ಬಿಟ್ಟು. ಸ್ನೇಹಿತರೆ, ಸೊ ಸಿಲ್ಕ್ ಬೋರ್ಡ್ನ ದಾಟ್ಕೊಂಡು ಈಗ ಬಂದೆ. ಈಗ ಆ್ಯಕ್ಚುಲಿ ಕೆಳಗಡೆ ಹೋದರೆ 6 ಸಿಗ್ನಲ್ ಐತೆ, ಮೇಲೆ ಟೋಲ್ ಚಾರ್ಜ್ ಕಟ್ಕೊಂಡು ಹೋಗ್ಬಿಡ್ತೀನಿ. ಡಬಲ್ ಟಿಕೆಟ್ ತೊಗೊಂಡು 35 ರೂಪಾಯಿ 45 ರೂಪಾಯಿನೇ ಇರಬೇಕು ಮೋಸ್ಟ್ಲಿ. ಸೊ ಮೇಲೆ ಹೋಗ್ಬಿಡ್ತೀನಿ, ಯಾಕಂತಂದರೆ ಬೇಗ ಹೋಗ್ಬೋದು. ಕೆಳಗಡೆ ಸಿಗ್ನಲ್ಗಳು ಹಿಂಸೆ ಯಾಕೆ ಬೇಕು, ಸೊ ಅದಕ್ಕೆ ಮೇಲೇ ಹೋಗ್ಬಿಡ್ತೀನಿ. ನೋಡೋಣ, ಅಲ್ಲಿ ಹೋದ್ಮೇಲೆ ಕಸ್ಟಮರ್ ಹತ್ರ ಕೇಳೋಣ, ಸರ್ ಟೋಲಲ್ಲೆಲ್ಲ ಬಂದೆ ಅಂದರೆ ಮೊಕ್ಕೋಗಿತಾನೆ, ಯಾಕಂದರೆ ಆಲ್ರೆಡಿ ಒಂಚೂರು ಲೇಟ್ ಆಯ್ತಲ್ಲ, ಕೇಳೋಕ್ಕಾಗಲ್ಲ. ಸೊ ನಮ್ಮದೇ ನಾವೇ ಹಾಕ್ಕೊಬೇಕು, ಹೋದರೆ ಹೋಯ್ತು 35 ರೂಪಾಯಿ, ಬಟ್ ಬೇಗ ಹೋಗ್ತೀವಲ್ಲ. ಸೊ ಬನ್ನಿ ಹೋಗೋಣ. ಈಗ ಹತ್ತಿದ್ದೀವಿ ಹೈವೇ. ನೈಸ್ ರೋಡ್ ಆಯಿತು, ನೈಸ್ ರೋಡ್ ಅಲ್ಲ ಅನಿಸುತ್ತೆ ಇದು, ಟೋಲ್ ರೋಡು ಅದಂತೂ ಪೇ ಮಾಡಬೇಕು ಇದಕ್ಕೆ ಅದಂತೂ, ಬಟ್ ನೈಸ್ ರೋಡ್ ಅಲ್ಲ ಇದಷ್ಟೇ.
ನಮ್ಮ ಸ್ಕ್ಯಾನ್ ಇಲ್ಲಿ ಮಾಡ್ಬೋದಲ್ಲ? ಡಬಲು ಆಗೈತೆ. Thank you. ಸ್ನೇಹಿತರೆ, ಈಗ ಟೋಲ್ ಚಾರ್ಜ್ನ ಪೇ ಮಾಡಿದೆ. ಟೋಲ್ ಬಂದ್ಬಿಟ್ಟು 40 ರೂಪಾಯಿ ಡಬಲ್ ಇಸ್ಕೊಂಡಿದ್ದೀನಿ. ಈ ಕಡೆಯಿಂದ ಬಂದ್ನಲ್ಲ ಇವಾಗ, ಸೊ ಅದೇ ಥರ ಹೋಗ್ತಾನೋ ಆರಾಮಾಗಿ ಹೈವೇಲೇ ಹೋಗ್ಬಿಡ್ಬೋದು. ಸೊ 40 ರುಪೀಸ್ ಅದಕ್ಕೆ ಪೇ ಮಾಡಿರೋದು. ಈಗ ಆ್ಯಕ್ಚುಲಿ ಫಸ್ಟ್ನೇದು ಬಂದ್ಬಿಟ್ಟು ರ್ಯಾಪಿಡೋ ಡ್ರಾಪ್ ಮಾಡಬೇಕು. ಫಸ್ಟು ರ್ಯಾಪಿಡೋ ಡ್ರಾಪ್ ಮಾಡಿಬಿಟ್ಟು ಅದಾದಮೇಲೆ ಪೋರ್ಟರ್ನ ಡ್ರಾಪ್ ಮಾಡಬೇಕು. ಸೊ ಇನ್ನೆಷ್ಟು ದೂರ ಇದೆ ಅಂತಂದರೆ, ಓಹ್ ಅಕ್ಕ ಬುಲೆಟ್ ಹೊಡಿತಾಳೆ, ಅದು ಏನು ಸ್ಟೈಲಲ್ಲಿ ಹೊಡಿತಾಳೆ.
ಕಾಲ್ ಮಾಡಿ ಯಾರು ಡ್ರೈವರ್ ಕಂಪ್ನಿ ಬಂದಿದೆ ಅಂತ ಹೇಳಿ.
ಹಾಂ, ಅದೇ ಅವರೇ ಹೇಳಿದ್ದು ಬ್ಯಾಕ್ ಸೈಡ್ಗೆ ಬರೋಕ್ಕೆ ಕೇಳಿ ಅಂತ. ಸರ್
ಯಾರು ಹೆಸರು?
ಸರಿ, ಏನು ಇಷ್ಟು ಬೇಗ ಕಟ್ ಮಾಡಿ ಬಿಸಾಕ್ತಾರೆ. ವಿಜಯ್
ವಿಜಯ್ ಕುಮಾರ್ ಡ್ರೈವರ್.
ಮಾತಾಡ್ತೀರಾ?
ಹಾಂ ಹ್ಞೂ.
ಹಲೋ,
ಓಕೆ ಓಕೆ ಸರ್.
ಹೆಂಗೆ ಹೋಗ್ಬೇಕಣ್ಣ?
2 ನಿಮಿಷ ಮಾಡಬೇಕು.
ಹಾಂ, ಬಿಲ್ಲೇನಿಲ್ಲ, ಬಿಲ್ಲೇನು ಕೊಟ್ಟಿಲ್ಲ.
ಬಿಲ್ ಬಾಟಲ್.
ಇಲ್ಲಿಲ್ವಾ?
ಬಾಕ್ಸ್ ಒಳಗಡೆ ಏನಾದರೂ ಹಾಕೋರೇನೋ ಗೊತ್ತಿಲ್ಲ
ಎಲ್ಲಿಂದ ಹೇಳೋದು?
ಅಣ್ಣ. ಅದು ಅವ್ರು ಕೊಟ್ಟಿದ್ದೆ ಫೋನು, ಅವ್ರ ಹತ್ರ ಮಾತಾಡ್ಕೊಳ್ಳಿ. ನಾನು ಎಲ್ಲಿಂದ ಏನಂದ್ರೆ
ಆಯ್ತು ಸರ್, ಓಕೆ. ಅಲ್ಲ, ಮಟೀರಿಯಲ್ ತೊಗೊಂಡು ಬಂದಿದ್ದೆ ಎಲ್ಲಿಂದ?
SP road.
SP ರೋಡಾ?
ಹಾಂ, ಅವ್ರ ಬಿಲ್ ಬಾಕ್ಸ್ ಹಾಕೋರೇನೋ ಗೊತ್ತಿಲ್ಲ ನಮ್ಗೆ. ಅದೆಲ್ಲ ಹೇಳಿದರೆ ನಾವು ಹೇಳ್ಬೋದು ನಿಮಗೆ.
ನಿಮ್ಮ ಹೆಸರು?
ಶಂಕರ್ ಅಂತ.
ಹಾಂ, ಮೊಬೈಲ್ ನಂಬರ್ ಹೇಳಿ.
9036.
ಡೆಡ್ ಎಂಡ್ ರೈಟ್ ಸೈಡಿಗೆ ಮೆಟ್ಲಿದೆ, ಅಲ್ಲಿ ನಿಲ್ಲಿಸಿ, ನಾನು ಫೋನ್ ಮಾಡ್ತೀನಿ.
ಹಾಂ, ಓಕೆ ಓಕೆ ಅಣ್ಣ. ಎಲ್ಲಿಂದ ಎಲ್ಲಿಂದ ಅಂದರೆ ರೋಡಲ್ಲಿ ಪಿಕ್ ಮಾಡಿರ್ತೀನಿ. ರೋಡಲ್ಲಿ ಏನೋ ರೋಡಲ್ಲಿಂದ ಪಿಕ್ ಮಾಡಿದ್ದೀನಿ ಅಂತಂದರೆ ಅದಕ್ಕೂ ಬೇಜಾರು ಮಾಡ್ಕೊತಾರೆ. ಇವಾಗ ಫೋನ್ ಮಾಡಿ ಕೊಟ್ಟಿರ್ತೀನಿ, ಅವ್ರ ಹತ್ರ ಮಾತಾಡ್ಕೋಬೇಕು. ನಮ್ಮ ಹತ್ರ ಕೇಳಿದ್ರೆ ಏನು ಹೇಳೋಣ. ಡೆಡ್ ಎಂಡ್ ರೈಟು ಮೆಟ್ಲಿರುತ್ತೆ, ಮೆಟ್ಲ ಹತ್ರ ಇನ್ನಿ. ಓಕೆ ಬಾಪ ಸ್ವಾಮಿ. ವಿಜಯ್ ವಿಜಯ್ ಮೆಟೀರಿಯಲ್ ಬಂದಿದೆ, ತಾಳಿ ಕೊಟ್ಬಿಡಿ ಅವ್ರಿಗೆ, ಎತ್ಕೊಂಡೋಗಿ ಅವ್ರ ಮೊಕ್ಕ ಮೇಲೆ. ವಿಜಯ್ ಅವ್ರಿಗೆ ಕೊಟ್ಬಿಡಿ. ಇದು ಇನ್ನೊಂದಿದೆ ಕೊಡು, ಒಂದು ನಿಮಿಷ. ಎರಡು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಿಮಗೆ
ಅವ್ರು ಕೇಳಿದ್ರೆ ಹೇಳೋಕ್ಕಷ್ಟೇ, ಯಾರ ಕೈ ಕೊಟ್ಟಿದ್ರೆ ಅಂದರೆ ಹೇಳ್ಬೇಕಲ್ಲ ಅದಕ್ಕೆ.
हमारा नहीं है।
ನಾಮ್ ಕ್ಯಾ ತುಮ್ಕಾ?
किसका? हमारा लक्ष्मीकांत।
हाँ लक्ष्मीकांत, ठीक है, उसको दे दो विजय, ठीक है।
सर को
हाँ उसका टेबल पाके दे दो। Thank you. ನಗ್ತಾ ಇದ್ದಿದ್ದು ನೋಡ್ಬಿಟ್ಟು ಏನೋ ಅನ್ಕಂಡೆ. ಓಕೆ, ಸೊ 385 ಆಗಿದೆ. ಇವರು OTP ಬೇರೆ ಕೊಡಬೇಕು, ಕಾಲ್ ಕಟ್ ಮಾಡಿಬಿಟ್ರಪ್ಪ, ತಾಳ್ಮೆನೇ ಇರಲ್ಲ ಕಸ್ಟಮರ್ಗೆ. ಸ್ನೇಹಿತರೆ, ಸೊ ರ್ಯಾಪಿಡೋದು ಡ್ರಾಪ್ ಮಾಡಿದೆ. ರ್ಯಾಪಿಡೋದು ಬಂದ್ಬಿಟ್ಟು 385 ರುಪೀಸ್ ಆಗಿತ್ತು. 385 ರೂಪಾಯಿ, 385 ರೂಪಾಯಿ ನನಗೆ ಬಂದೈತೆ. ಈಗ ಪೋರ್ಟ್ರ್ ಹೋಗಬೇಕು. ಪೋರ್ಟ್ರ್ ಇಲ್ಲಿಂದ ಎಷ್ಟು ದೂರ ಇದೆ ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಒಂದು 4 to 5 kilometre ಅಂತೂ ಇರುತ್ತೆ. ಅದಕ್ಕೆ ನಾನು ಜಾಸ್ತಿ ಇದ್ದರೂ ಇರ್ಬೋದು, ಹೇಳೋಕ್ಕಾಗಲ್ಲ. My guess ಕರೆಕ್ಟಾಗಿ 5.5 ಇದೆ, ಬಟ್ 22 ನಿಮಿಷ ತೋರಿಸ್ತಾ ಇದೆ. ಸೊ ಫುಲ್ಲು ಟ್ರಾಫಿಕ್ ಇದೆ ಅನಿಸುತ್ತೆ. ಓಕೆ, ಬನ್ನಿ ಈಗ ಹೋಗೋಣ. ಅದಕ್ಕೆ ಬಂದು ಎಷ್ಟಪ್ಪ ತೋರಿಸಿರೋದು ಅಂತಂದರೆ 458 ಅದಕ್ಕೆ. ಸೊ 458 ಪ್ಲಸ್ ಇದೊಂದು 384, ಸೊ ನಿಯರ್ಲಿ 800. ಕಮಿಷನ್ ಎಲ್ಲ ಕಟ್ಟಾಗಿ ನಮ್ಮ ಕೈಗೆ ಬರೋದು 800 ರುಪೀಸ್ ಅಂದ್ಕೊಳ್ಳಿ. 21 3 ಟೋಟಲ್ 30 ಕಿಲೋಮೀಟ್ರು, 30 ಕಿಲೋಮೀಟ್ರಿಗೆ 800 ರೂಪಾಯಿ ಅಂದರೆ ಮೋಸ ಇಲ್ಲ. ಬಟ್ ಇಲ್ಲಿಂದ ರಿಟರ್ನ್ ಒಂದು ಆರ್ಡ್ರ್ ಸಿಕ್ಬಿಟ್ರೆ ಸಾಕು ನನಗೆ. ಊಟ ಗೀಟ ಮಾಡಿಕೊಂಡು ರಿಟರ್ನ್ ಅಷ್ಟೊತ್ತಿಗೆ ಸಿಕ್ಬಿಟ್ರೆ ಫುಲ್ ಖುಷಿಯಿಂದ ಹೋಗ್ಬೋದು. ಇಲ್ಲ ಅಂದರೆ ಏನೇನಾಗುತ್ತೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಶಂಕರ್
ಫೋನ್ ನಂಬರ್
9036026365. Porter.
42. ಹಾಂ,
ಹಾಂ, ಪೋಟ್ರು ಇಲ್ಲಿ 5 ಅಂತ ಹಾಕಿ.
ಇಲ್ಲಿ 5.
ಹಾಂ, ಇದು ಪೋಟ್ರ್ ಅಂತ ಬರೀರಿ. ಹೋಗ್ಬೋದಾ? ಓಕೆ, ಫಸ್ಟ್ ಏಡ್ ತೊಗೊಂಡೆ ಮೇಡಮ್. ಬಿಲ್ ಅದರಲ್ಲಿದೆ
ಹಾಂ, ಓಕೆ.
ಮೇಡಮ್. 458, 458.
450. ಹಾಂ, ಓಕೆ.
ಸ್ಕ್ಯಾನ್ ಕೊಡಲಾ?
ಹಾಂ.
ತಗೊಳ್ಳಿ.
Okay sir, thank you. Okay ma'am, thank you. So guys, Porter ಆರ್ಡ್ರನ್ನ complete ಮಾಡಿದೆ. ಸೊ 400 ರೂಪಾಯಿ ನನಗೆ ಕೊಟ್ಟಿದ್ದಾನೆ, ಮಿಕ್ಕಿದ್ದು ಕಮಿಷನು ಅವನು ತಗೊಂಡಿದ್ದಾನೆ. ಸೊ 56 ರುಪೀಸ್ ಕಮಿಷನ್ ಅವನು ತಗೊಂಡಿದ್ದಾನೆ. 400 ರೂಪಾಯಿ ನಮಗೆ, 400 ಅದೊಂದು 300 ಚಿಲ್ಲರೆ. ಸೊ ಎಲ್ಲ ಟೋಟಲು ಹೆಚ್ಚು ಕಮ್ಮಿ 800 ರೂಪಾಯಿಗೆ 25 ರೂಪಾಯಿ ಹೆಚ್ಚು ಕಮ್ಮಿ ಇದೆ. ಸೊ ನೋಡೋಣ, ಇಲ್ಲಿಂದ ಯಾವುದಾದ್ರೂ ಪೋರ್ಟ್ರಲ್ಲಿ ಅಥವಾ ರ್ಯಾಪಿಡೋದಲ್ಲಿ ಆರ್ಡ್ರುಗಳು ಸಿಕ್ಕಿದ್ರೆ ಒಳ್ಳೆಯದು. ಆ್ಯಂಡ್ ಇಲ್ಲಿಂದ ಇವಾಗ ನಾನು ಅಂಕಲ್ ಡೆಲಿವರಿ ಎಲ್ಲ ಅಪ್ಲಿಕೇಶನ್, ಯಾವೆಲ್ಲ ಅಪ್ಲಿಕೇಶನ್ ಇದೆ ಎಲ್ಲನೂ ಆನ್ ಮಾಡ್ಕೊತೀನಿ. ಸೊ ಇಲ್ಲಿಂದ ಯಾವುದಾದ್ರೂ ಒಂದು, ಯಾವುದ್ರಲ್ಲಿ ಒಂದು ಸಿಕ್ಬಿಟ್ರೆ ಸಾಕು. ಸೊ ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಕೊತೀನಿ. ಊಟ ಮಾಡ್ಕೊಳ್ಳೋ ಅಷ್ಟರಲ್ಲಿ ಯಾವುದಾದ್ರೂ ಒಂದು ಸಿಕ್ಕರೆ ಸಾಕು. ಇವಾಗ ಏನು ಗೊತ್ತಾ ಬೇಜಾರು, ಖಾಲಿ ಹೋಗ್ಬೇಕಲ್ಲ ಅದೇ ಬೇಜಾರು. ಈಗ ಎಲೆಕ್ಟ್ರಿಕ್ ಗಾಡಿ ಆದರೆ ಬಿಡುಗರು ಪೆಟ್ರೋಲ್ ಏನು ಖರ್ಚಿಲ್ಲ ಅನ್ಕೋಬೋದು, ಬಟ್ ಪೆಟ್ರೋಲ್ ಗಾಡಿ ಆಗಿರೋದ್ರಿಂದ ಖಾಲಿ ಹೋಗೋದಕ್ಕಾಗಲ್ಲ. ವೆಯ್ಟ್ ಮಾಡೋದ್ರೂ ಆರ್ಡ್ರನ್ನ ತಗೊಂಡು ಹೋಗ್ಲೇಬೇಕಾಗುತ್ತೆ. ನೋಡೋಣ, ಒಂದು ಅರ್ಧ ಅವರು ಅಥವಾ ಮುಕ್ಕಾಲು ಅವರ್ ಆದ್ರೂ ವೆಯ್ಟ್ ಮಾಡ್ತೀನಿ, ಊಟ ಗೀಟ ತಿನ್ಕೊಂಡು. ಸೊ ಅಷ್ಟರೊಳಗಡೆ ಆದರೂ ಸಿಗುತ್ತೆ ಅನ್ನೋ ಒಂದು ನಂಬಿಕೆ. ನೋಡೋಣ ಬನ್ನಿ ಗೈಸ್. ಈಗ ನಾನು ಎಲೆಕ್ಟ್ರಾನಿಕ್ ಸಿಟಿ ಹತ್ತತ್ರ ಬಂದಮೇಲೆ ಒಂದು ಆರ್ಡ್ರ್ ಬಂದಿದೆ. ಎಲ್ಲಿಂದ ಅಂದರೆ ಎಲೆಕ್ಟ್ರಾನಿಕ್ ಸಿಟಿಯಿಂದನೇ ಕೋರ್ಮಂಗ್ಲಗೆ 11 ಕಿಲೋಮೀಟ್ರ್ ಐತೆ. ಆಮೇಲೆ ಇನ್ನೊಂದು ಪೋರ್ಟ್ರಲ್ಲಿ ಒಂದು ಎತ್ಕೊಂಡಿದ್ದೀನಿ, ಜಯನಗರು ಸೆಕೆಂಡ್ ಬ್ಲಾಕ್ಗೆ. ಸೊ ಅದನ್ನು ಎತ್ಕೊಂಡಿದ್ದೀನಿ. ಎರಡೂ ಡ್ರಾಪ್ ಮಾಡ್ಕೊಂಡು ಅದಾದಮೇಲೆ ಅಲ್ಲಿಂದ ನಾನು ಸುಧಾಮ್ ನಗರ್ ಕಡೆ SP road ಕಡೆಗೆ ಹೋಗ್ಬಿಡ್ತೀನಿ. ಸೊ ಬನ್ನಿ, ಈಗ ಫಸ್ಟ್ನೇ ಪಿಕಪ್ ಹತ್ರ ಇದ್ದೀನಿ. ಯಾವುದಂದರೆ ಡೆಲಿವರಿ ಆ್ಯಪ್ ಅಂತ. ಸೊ ನಿಮಗೆ ಹೇಳ್ತಿದ್ದೆ ನಾನು ಮೊದಲೆಲ್ಲ ಡೆಲಿವರಿ ಅಂದರೆ ಡೆಲಿವರಿ ಆ್ಯಪ್ ಅಂತ. ಸೊ ಆ ಆ್ಯಪಲ್ಲಿ ಬಿದ್ದಿರೋದು. ಇಲ್ಲೇ ಪಿಕಪ್ ಹತ್ರ ಇದ್ದೀನಿ, ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ, ಅವರು ಬಂದಮೇಲೆ ಐಟಮ್ ಪಿಕಪ್ ಮಾಡ್ಕೊಳ್ಳೋಣ. ಪೇಮೆಂಟು ಆನ್ಲೈನ್ ಮಾಡ್ತೀರಾ? ಆನ್ಲೈನ್ ಕ್ಯಾಶ್ ಬೇಡ ಗುರು, ಆನ್ಲೈನ್ ಕರ್ದೋ, ಆನ್ಲೈನ್ ಚೇ
सर से बात करो, फोन करो।
पूछेगा एक बार। एक कापी स्मेल अच्छा है ಸರ್. ನಾನು ಡಬಲ್ ವೇ ತಗೊಂಡಿದ್ನಲ್ಲ, ಸೊ ಈಗ ಡಬಲ್ ವೇದು. ಸೊ ಡಬಲ್ ಟಿಕೆಟ್ ತಗೊಂಡಿದ್ದೆ, ಅಂದರೆ ಲೈಕ್ ಒನ್ ಡೇ ಪಾಸ್ ತಗೊಂಡಿದ್ದೆ. ಇವಾಗ ನಾನು ಇವತ್ತು ಒನ್ ಡೇಲಿ ಎಷ್ಟು ಬೇಕಾದರೂ ತಿರ್ಗಾಡ್ಬೋದು ನಾನು. ಈಗ ನಾನು ಬೇಕಾದರೆ ಇಲ್ಲಿಂದ ನಾನು ಕೋರಮಂಗಲ ಸೈಡ್ ಇವಾಗ ಹೋಗ್ತಿದ್ದೀನಿ, ಕೋರಮಂಗಲ ಜಯನಗರ. ಮತ್ತೆ ಬೇಕಾದರೆ ನಾನು ಇವತ್ತೆಲ್ಲ ಯೂಸ್ ಮಾಡ್ಕೊಬೋದು ಟಿಲ್ ಡೇಟ್ ಎಲ್ಲಿವರೆಗೂ ಅಂದರೆ 11:59 ಇವತ್ತು ರಾತ್ರಿ 11:59ವರೆಗೂ ಇರ್ತದೆ ಇದು ಟಿಲ್ಲು. ಸೊ ಅದಾದಮೇಲೆ 12 ಗಂಟೆ ಒಂದು ಸೆಕೆಂಡ್ ಆದ್ರೂ ಅದಾದಮೇಲೆ ಇರೋಲ್ಲ. ಸೊ ಅಲ್ಲಿವರೆಗೂ ನಾನು ಎಷ್ಟು ಸರಿ ಆದ್ರೂ ಓಡಾಡ್ಕೋಬೋದು. ಸೊ ಡೇ ಪಾಸ್ ಇದು ಮೊದಲು ಡೇ ಪಾಸ್ ಇರಲಿಲ್ಲ, ಇತ್ತೀಚೆಗೆ ನನಗೆ ಗೊತ್ತಿರೋ ಪ್ರಕಾರ ಡೇ ಪಾಸ್ ಮಾಡ್ತಾ ಇರೋದು. ಸೊ ಬನ್ನಿ ಈಗ ನೈಸ್ ಇದರಲ್ಲಿ ಹೈವೇಲೆ ಹೋಗ್ಬಿಡೋಣ. ಕೆಳಗಡೆ ಹೋದರೆ 3 4 5 6 ಸಿಗ್ನಲ್ ಸಿಗುತ್ತೆ, ಅದರಲ್ಲೂ ಹೆವಿ ಟ್ರಾಫಿಕ್ ಜಾಮ್ ಇರ್ತದೆ. ಸೊ ಅದಕ್ಕೆ ನಾನೇನು ಮಾಡಿದೆ ಅಂದರೆ ಒಂದು 3 ಕಿಲೋಮೀಟ್ರ್ ಸುತ್ತಾಕೊಂಡು ಒಳಗಡೆಯಿಂದ ಹೋಗಿ ಆಮೇಲೆ ಇದಕ್ಕೆ ಹೈವೇ ಕನೆಕ್ಟ್ ಮಾಡ್ಕೊಂಡು.
ಗೈಸ್, ಫೈನಲ್ ಆಗಿ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೆ. ಸೊ ಆಕ್ಚುಲಿ ಏನು ಬೇಕಂದರೆ ಈ ಗಾಡಿ ನನ್ನ ಫ್ರೆಂಡ್ ಆಗಿರೋದ್ರಿಂದ ಗಾಡಿ ಸ್ವಲ್ಪ ಅರ್ಜೆಂಟಾಗಿ ಬೇಕಾಗಿದೆ ಅಂದರು. ಸೊ ಅದಕ್ಕೆ ಈ ಗಾಡಿನ ತೊಗೊಂಡೋಗಿ ವಾಪಸ್ ಕೊಡ್ತಾ ಇದ್ದೀನಿ. ಸೊ ಟೋಟಲ್ ಆಗಿ ನನ್ನ ಅರ್ನಿಂಗ್ಸ್ ಎಷ್ಟಾಗಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ನೀವೇನೆ. ಸೊ ಎಲ್ಲ ಆರ್ಡರ್ದು ಹೇಳಿದ್ದೀನಿ ನಾನು, ಎಷ್ಟಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.